ಕಳೆದೊಂದು ವಾರದಿಂದ ನಾಪತ್ತೆಯಾಗಿರುವ ಫರಂಗಿಪೇಟೆ ಕಿದಬೆಟ್ಟುವಿನ ಬಾಲಕ ದಿಗಂತ್ ಶೀಘ್ರ ಪತ್ತೆಗೆ ಒತ್ತಾಯಿಸಿ ಅಮೆಮ್ಮಾರ್ ಬದ್ರಿಯಾ ಜುಮಾ ಮಸೀದಿಯ ಆಡಳಿತ ಸಮಿತಿ ನಿಯೋಗವು ಬಂಟ್ವಾಳ ಪೊಲೀಸ್ ವೃತ್ತ ನಿರೀಕ್ಷಕರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದೆ. ಪಿಯು ಕಾಲೇಜು ವಿದ್ಯಾರ್ಥಿ ದಿಗಂತ್ ಫೆಬ್ರವರಿ 25ರಿಂದ ನಾಪತ್ತೆಯಾಗಿದ್ದು 7 ದಿನಗಳೇ ಕಳೆದರೂ ಯಾವುದೇ ಸುಳಿವು ಸಿಕ್ಕಿಲ್ಲ. ಇದರಿಂದ ಅವರ ಕುಟುಂಬ ಆತಂಕದಲ್ಲಿದೆ. ಇದೇ ವಿಚಾರವನ್ನ ಮುಂದಿಟ್ಟು ಗೊಂದಲ ಸೃಷ್ಟಿಸುವ ಪ್ರಯತ್ನಗಳಾಗುತ್ತಿದೆ. ಅಂತಹ ಯಾವುದೇ ಪ್ರಚೋದನಾತ್ಮಕ ಕ್ರಮಕ್ಕೆ ಅವಕಾಶ ನೀಡಬಾರದು. ಶೀಘ್ರವೇ ದಿಗಂತ್ನನ್ನ ಪತ್ತೆ ಹಚ್ಚಿ ನೋವಿನಲ್ಲಿರುವ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ನಿಯೋಗ ಆಗ್ರಹಿಸಿದೆ. ನಿಯೋಗದಲ್ಲಿ ಮಸೀದಿ ಆಡಳಿತ ಸಮಿತಿ ಅಧ್ಯಕ್ಷ ಅಬೂ ಸಾಲಿಹ್ ಉಸ್ತಾದ್, ಪ್ರಧಾನ ಕಾರ್ಯದರ್ಶಿ ಶಾಫಿ ಎಂಎಂಆರ್, ಕಾರ್ಯದರ್ಶಿ ಹೈದರ್ ಎಂಎಂಆರ್, ಬಶೀರ್ ತಂಡೇಲ್ ಮತ್ತಿತರರು ನಿಯೋಗದಲ್ಲಿದ್ದರು. ಈ ವೇಳೆ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಅವರು, ಬಾಲಕ ನಾಪತ್ತೆ ಪ್ರಕರಣ ಭೇದಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಯುತ್ತಿದೆ. ತನಿಖೆಗೆ 7 ಸಬ್ ಇನ್ಸ್ಪೆಕ್ಟರ್ಗಳನ್ನು ಒಳಗೊಂಡ ತಂಡವನ್ನು ರಚಿಸಲಾಗಿದ್ದು, ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೆಯುತ್ತಿದೆ. ಶೀಘ್ರವೇ ಪ್ರಕರಣವನ್ನು ಭೇದಿಸುವ ಭರವಸೆ ಇದೆ ಎಂದಿದ್ದಾರೆ.
ಕಳೆದ 7-8 ದಿನದಿಂದ ಅಮೆಮಾರ್ ನಿವಾಸಿಯಾಗಿರುವಂತಹ ದಿಗಂತ್ ಎಂಬ ವಿದ್ಯಾರ್ಥಿಯು ಕಾಣೆಯಾಗಿದ್ದಾನೆ. ಈ ವಿದ್ಯಾರ್ಥಿಯ ಬಗ್ಗೆ ಯಾವುದೇ ಸುಳಿವು ಇಷ್ಟರ ತನಕ ಪೊಲೀಸರಿಂದಾಗಲಿ ಅಥವಾ ಎಲ್ಲಿಂದಲೂ ಸಹ ಮಾಹಿತಿ ಇಲ್ಲ. ಈ ಬಗ್ಗೆ ನಾವು ನಮ್ಮ ಜಮಾತ್ ಅಮೆಮಾರ್ ಜಮಾತ್ ಕಮಿಟಿ ಪರವಾಗಿ ನಾವು ಆರಕ್ಷಕ ಠಾಣೆಯನ್ನು ಭೇಟಿಯಾಗಿ ಶೀಘ್ರ ಪತ್ತೆ ಹಚ್ಚಲು ಮನವಿಯನ್ನು ಮಾಡಿದ್ದೇನೆ. ಅದು ಅಲ್ಲದೆ ಈ ಬಗ್ಗೆ ಆ ಒಂದು ನೊಂದ ಕುಟುಂಬಕ್ಕೆ ಭೇಟಿಯಾಗಿ ಅವರಿಗೆ ಸಾಂತ್ವನವನ್ನು ಸಹ ನಾವು ತಿಳಿಸಿದ್ದೇವೆ. ಈ ಒಂದು ವಿದ್ಯಾರ್ಥಿಯು ಆದಷ್ಟು ಬೇಗ ಪತ್ತೆಯಾಗಲಿ, ಆ ಮನೆಯನ್ನು ಸೇರಲಿ ಎಂದು ನಾವು ಸರ್ವಶಕ್ತನಾದ ಅಲ್ಲಾಹನೊಂದಿಗೆ ಪ್ರಾರ್ಥಿಸ್ತಾ ಇದ್ದೇವೆ. ಅದೇ ರೀತಿ ಕೆಲವೊಂದು ಅಪರಾಧಿ ಕೃತ್ಯದಲ್ಲಿ ಇರುವಂತಹ ಕೆಲವೊಬ್ಬ ಪುಡಾರಿಗಳು ಬಂದು ಇತ್ತೀಚೆಗೆ ಕೆಲವೊಂದು ಊಹಾಪೋಹಗಳ ಮಾತುಗಳನ್ನು ಆಡುತ್ತಾ ಇರುವಂಥದ್ದು ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವಂಥದ್ದು ನಾವು ಕಂಡಿದ್ದೇವೆ. ಇದರ ಬಗ್ಗೆ ನಾವು ಆರಕ್ಷಕ ಠಾಣೆಯವರಿಗೆ ತಿಳಿಸಿದ್ದು, ಯಾವುದೇ ಸೌಹಾರ್ದತೆಯನ್ನು ಕೆಡಿಸದಂತೆ ನೋಡಿಕೊಳ್ಳಬೇಕು ಮತ್ತು ಆ ಮಗುವನ್ನು, ಆ ವಿದ್ಯಾರ್ಥಿಯನ್ನು ಶೀಘ್ರ ಪತ್ತೆ ಹಚ್ಚಿ ಆ ಮನೆಯವರಿಗೆ ಒಪ್ಪಿಸಬೇಕೆಂದು ನಾವು ವಿನಂತಿಸಿ ನಮ್ಮ ಜಮಾತ್ ಕಮಿಟಿ ಪರವಾಗಿ ನಾವು ವಿನಂತಿಸುತ್ತಿದ್ದೇವೆ.
ಇವತ್ತು ನಮ್ಮ ಪರಿಸರದಲ್ಲಿ ಒಬ್ಬ ಯುವಕ, ಸೆಕೆಂಡ್ PUCಯ ದಿಗಂತ್ ಎಂಬಂಥ ಒಬ್ಬ ಯುವಕ ಕಾಣೆಯಾಗಿ ಇವತ್ತಿಗೆ 8 ದಿವಸವಾಯಿತು. ಈ ಸಂದರ್ಭದಲ್ಲಿ ಜಮಾತ್ ಕಮಿಟಿಯ ಪರವಾಗಿ ನಾವೊಂದು ಸಭೆಯನ್ನು ಕರೆದು ಇವತ್ತು ಪೊಲೀಸ್ ಠಾಣೆಗೆ ಹೋಗಿ ಠಾಣಾಧಿಕಾರಿಗಳನ್ನು ಭೇಟಿಯಾಗಿ ದಿಗಂತನ ಬಗ್ಗೆ ನಾವು ಪೊಲೀಸರಿಗೆ ಶೀಘ್ರದಲ್ಲೇ ಆ ಯುವಕನನ್ನು ಹುಡುಕಿಕೊಡಬೇಕು. ಆ ಮನೆಯ ಪರಿಸ್ಥಿತಿ ಬಹಳ ಒಂದು ಅಧೋಗತಿಯಲ್ಲಿದೆ. ಆದ್ದರಿಂದ ಆ ಯುವಕನನ್ನು ತಕ್ಷಣ ಹುಡುಕಿಕೊಡಬೇಕು ಎಂಬಂತಹ ಮಾತನ್ನು ಹೇಳಿದ್ದೇವೆ. ಜೊತೆಗೆ ನಾವು ಮೊನ್ನೆ ಅವರ ಮನೆಗೆ ಹೋಗಿ, ಮರುದಿವಸವೇ ಅವರ ಮನೆಗೆ ಹೋಗಿ ಅವರ ಮನೆಯವರನ್ನು ಸಮಾಧಾನಪಡಿಸಿ, ನಿಮ್ಮ ಮಗು ಆದಷ್ಟು ಬೇಗ ನಿಮಗೆ ಸಿಗುವಂತಾಗಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ ಎಂಬಂತಹ ಮಾತನ್ನು ಸಹ ನಾವು ಅವರ ಮನೆಯವರಿಗೆ ಭರವಸೆಯನ್ನು ಕೊಟ್ಟಿದ್ದೇವೆ. ಅದಲ್ಲದೆ ಇಲ್ಲಿಯ ಪರಿಸರದ ಹುಡುಗರು ಆವತ್ತು ರಾತ್ರಿ 2 ಗಂಟೆ ತನಕ ಮುಸ್ಲಿಂ ಯುವಕರು ಈಗಾಗಲೇ ಆ ಹುಡುಗನನ್ನು ಆವತ್ತು ಅದೇ ದಿವಸ 2 ಗಂಟೆ ರಾತ್ರಿ ತನಕ ಅವನನ್ನು ಹುಡುಕಾಟದಲ್ಲಿ ತೊಡಗಿದ್ದರು. ಹೊರಗಿನಿಂದ ಬಂದು ಕೆಲವರು ಈ ಬಗ್ಗೆ ಏನೂ ಅರಿವಿಲ್ಲದೆ, ಇಲ್ಲಿ 500 ಮುಸ್ಲಿಂ ಮನೆಗಳಿದೆ, ಇಲ್ಲಿ ಕೇವಲ 15-20 ಹಿಂದೂಸ್ ಮನೆಗಳಿದೆ, ಹೆದರಿಕೆಯಲ್ಲಿ ನಾವು ನಡೆಯುತ್ತೇವೆ ಇದ್ದಂತೇಳಿ ಅವರಿಗೆ ವಾಸ್ತವ ವಿಷಯ ಇಲ್ಲಿ ಅದು ಗೊತ್ತಿಲ್ಲ. ಆ ಪರಿಸರಕ್ಕೆ ಹೋಗಿ ಆ ಹಿಂದೂ ಮನೆಯವರಲ್ಲಿ ವಿಚಾರಿಸಲಿ. ಇಲ್ಲಿ ಈಗಲೂ ಬೆಳಿಗ್ಗೆ ಸಾಯಂಕಾಲ 7ರಿಂದ ರಾತ್ರಿ 9ರ ತನಕ ಎಲ್ಲ ಜಾತಿಯ ಹುಡುಗಿಯರು ಸಿಂಗಲ್ ಆಗಿ ಈಗಲೇ ಯಾವುದೇ ಒಂದು ಭಯಭೀತಿ ಇಲ್ಲದೆ ಈ ವಠಾರದಲ್ಲಿ ನಡೆದು ಹೋಗಿರುವುದು ನಮಗೆಲ್ಲರಿಗೂ ಗೊತ್ತಿರ್ತದೆ. ಆದ್ದರಿಂದ ಇಂಥ ಸುಳ್ಳು ಸುದ್ದಿ ಬಗ್ಗೆ ಈ ಊರಿನ ಒಂದು ಕೆಟ್ಟ ಹೆಸರು ತರಲು ಯಾರಾದರೂ ಪ್ರಯತ್ನ ಪಡುವುದಿದ್ದರೆ ಅದು ನಿಮ್ಮ ಮೂರ್ಖತನದ ಪರಮಾವಧಿ ಎಂದು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.